ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನೂ ಸಹ ನೀವು ಕೊನೆವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆ ಗ್ರೂಪ್ಸ್ಗೆ ಫಾರ್ವರ್ಡ್ ಮಾಡಿ ಹಾಗೂ ನಿಮ್ಮ ಕಾಮೆಂಟ್ಸ್ನ ಕಾಮೆಂಟ್ಸಲ್ಲಿ ತಿಳಿಸಿ.
ಹರಿದ್ವಾರ್ ರಿಷಿಕೇಶ್ ನೋಡಿ ಆದಮೇಲೆ Chardham ಯಾತ್ರೆ ಪ್ರಾರಂಭ ಮಾಡಬೇಕಾಗಿರೋದು ನಾವು ಯಮುನೋತ್ರಿಗೆ ಹೋಗಬೇಕು. ಮೊದಲು ಯಮುನೋತ್ರಿಗೆ ಹೋಗಿ Yamunotri ನೋಡಿಕೊಂಡು ಆ ನಂತರ ಮುಂದಿನ ಸ್ಥಳಗಳಿಗೆ, ಮುಂದಿನ ಇನ್ನು ಮೂರು ಧಾಮಗಳಿಗೆ ಹೋಗಬೇಕು. ಯಮುನೋತ್ರಿಗೆ ಹೋಗಬೇಕಾದ್ರೆ ರಿಷಿಕೇಶದಿಂದ ನಾವು ಮೊದಲು ಬಾರ್ಕೋಟ್ ಸೇರ್ಕೋಬೇಕು. ಬಾರ್ಕೋಟ್ ಅನ್ನೋದು Yamunotri ರೂಟಲ್ಲಿ ಸಿಗೋ ಕೊನೆಯ ಒಂದು ಸ್ಮ ಸಣ್ಣ ನಗರ, ಅದೇ ಕೊನೆ. ಅದಾದಮೇಲೆಲ್ಲ ಸಣ್ಣ ಸಣ್ಣ ಹಳ್ಳಿಗಳು ಸಿಗುತ್ತೆ. ಆ ಬಾರ್ಕೋಟಲ್ಲಿ ಹಾಲ್ಟಾಗಿ ಸಾಮಾನ್ಯವಾಗಿ ಕಂಡಕ್ಟೆಡ್ ಟೂರ್ ಮಾಡೋ ಎಲ್ಲ ಟ್ರಾವೆಲ್ ಏಜೆಂಟ್ಸ್ನು ಸಹ ಬಾರ್ಕೋಟಲ್ಲಿ ಹಾಲ್ಟ್ ಮಾಡಿಸ್ತಾರೆ. ಹಾಲ್ಟ್ ಮಾಡಿ ಬೆಳಗ್ಗೆಗೆ ಎದ್ದು ಅಲ್ಲಿಂದ Yamunotri ಕಡೆಗೆ ಪ್ರಯಾಣ ಬೆಳೆಸಬೇಕು. ಬಾರ್ಕೋಟಿಂದ ಸುಮಾರು ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಹನುಮಾನ್ ಚಟ್ಟಿ ಅಂತ ಒಂದು ಸ್ಥಳ ಇದೆ. ಆ ಹನುಮಾನ್ ಚಟ್ಟಿವರೆಗೂ ಬಸ್ ಫೆಸಿಲಿಟಿ, ಅಂದರೆ ನಾವು ಹೋಗಿರೋ ಟೂರಿಸ್ಟ್ ಬಸ್ಸೇನೆ ಅಲ್ಲಿವರೆಗೂ ಹೋಗ್ಬೋದು. ಹನುಮಾನ್ ಚಟ್ಟಿಯಿಂದ ಒಂದು ಐದು ಕಿಲೋಮೀಟ್ರು ನಾವು ಅಲ್ಲಿ ಲೋಕಲ್ ಟ್ಯಾಕ್ಸಿಗಳು ಅಥವಾ ಜೀಪ್ಗಳು ಇರುತ್ತೆ, ಅದನ್ನು ಹೈರ್ ಮಾಡಿಕೊಂಡು ಅಲ್ಲಿಂದ ನಾವು ಐದು ಕಿಲೋಮೀಟ್ರ್ ಹೋಗ್ಬೋದು. ಅದಾದಮೇಲೆ ಇನ್ನು ಉಳಿದಿದ್ದು ಮೂರ್ನಾಲ್ಕು ಕಿಲೋಮೀಟ್ರನ್ನ ನಾವು ಟ್ರೆಕ್ಕಿಂಗು ಅಥವಾ ಕುದುರೆಗಳ ಮೇಲೆ ಅಥವಾ ಪಲ್ಲಕ್ಕಿ ಮೇಲೆ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಮಗೆ ಹೇಗೆ ಬೇಕೋ ಹಾಗೆ ನಾವು ಮುಂದುವರಿಸಬಹುದು. ಬಾರ್ಕೋಟಿಂದ ನಾವು ಹೊರಟ ಮೇಲೆ ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟ್ರ್ ಹೋದರೆ ಮೇನ್ ರೋಡಿಂದ ಬಲಗಡೆಗೆ ಒಂದು ಕಚ್ಚಾ ರಸ್ತೆ ಇರುತ್ತೆ. ಆ ಕಚ್ಚಾ ರಸ್ತೆಯಲ್ಲಿ ಹೋದರೆ ನಮಗೆ KUPRA ಅನ್ನತಕ್ಕಂಥ ಒಂದು ಊರು ಸಿಗುತ್ತೆ. ಹಳ್ಳಿ, ಅದು ಸಣ್ಣ ಹಳ್ಳಿ, ಕುಗ್ರಾಮ. ಆ ಹಳ್ಳಿನಲ್ಲಿ ಒಂದು ಒಳ್ಳೆ ದೇವಸ್ಥಾನ ಇದೆ. ಅದು ಶೇಷನಾಗನ ದೇವಸ್ಥಾನ ಅಂತ ಪ್ರತೀತಿ. ಆಮೇಲೆ ಅಲ್ಲಿ ಸುತ್ತಮುತ್ತಲು ಲೋಕಲ್ ಜನಗಳಲ್ಲಿ ಆ ದೇವಸ್ಥಾನದ ಬಗ್ಗೆ ಬಹಳ ನಂಬಿಕೆ ಇದೆ, ಬಹಳ ಸತ್ಯ ನಡೆಯುತ್ತೆ ಅಲ್ಲಿ ಅಂತ ಅಂದ್ಬಿಟ್ಟು ನಂಬ್ತಾರೆ ಅವರು. ಮೇನ್ ರೋಡಿಂದ ಟರ್ನ್ ಆದಮೇಲೆ ಕಚ್ಚಾ ರಸ್ತೆಯಲ್ಲಿ ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಹೋಗಬೇಕು. ಒಂದು ಐದು ಕಿಲೋಮೀಟ್ರ್ ಹೋದ್ಮೇಲೆ ನಮಗೆ ಅಲ್ಲಿ ದೇವಸ್ಥಾನ ಕಾಣಿಸುತ್ತೆ. ಅದು ಸುಂದರವಾದ ಪರಿಸರದಲ್ಲಿ ಒಂದು ಹಳೆಯ ಕಾಲದ ದೇವಸ್ಥಾನ, ಬಹಳ ಸತ್ಯ ನಡೆಯತಕ್ಕಂಥ ದೇವಸ್ಥಾನ ಅದು. ವಿಷ್ಣುವಿಗೆ ಪ್ರಿಯನಾದಂತಹ ಶೇಷನಾಗನ ದೇವಸ್ಥಾನ ಅದು. ಆ ದೇವಸ್ಥಾನ ಕಂಪ್ಲೀಟು ಮರದ ಹಲಗೆಗಳಿಂದ ಮಾಡಿರತಕ್ಕಂಥ ದೇವಸ್ಥಾನ. ನೆಲದಿಂದ ನೆಲದ ತಳಹದಿಯಿಂದ ಸುಮಾರು ಒಂದು ಐದಾರು ಅಡಿ ಎತ್ತರದಲ್ಲಿ ಒಂದು ಅಟ್ಟಣಿಗೆ ಥರ ನಿರ್ಮಿಸಿ ಅದ್ರ ಮೇಲ್ಗಡೆ ಮರಗಳ ಹಲಗೆಯಿಂದನೇ ದೇವಸ್ಥಾನ ಮಾಡಿದ್ದಾರೆ.
ಆ ದೇವಸ್ಥಾನದ ಅರ್ಚಕರು ಹೇಳೋ ಪ್ರಕಾರ ಆ ದೇವಸ್ಥಾನದಲ್ಲಿ ಇಂದಿಗೂ ಸಹ ಒಂದು ನಾಗರಹಾವು ವಾಸ ಇದೆ ಅಂತ ಹೇಳ್ತಾರೆ. ಆಮೇಲೆ ಕೆಲವೊಮ್ಮೆ ಆ ದೇವಸ್ಥಾನದ ಒಳಗಡೆ ಅದು ಕಣ್ಣಿಗೆ ಕಾಣಿಸಿನೂ ಸಹ ಇದೆ. ಆಮೇಲೆ ಅಲ್ಲಿ ಒಂಥರ ಹಿಸ್ ಅಂತ ಹಾವುಗಳು ಬುಸ್ಗುಟ್ಟುತ್ತಲ್ಲ, ಹಾವುಗಳು ಹಿಸ್ ಅಂತ ಸೌಂಡ್ ಮಾಡುತ್ತಲ್ಲ, ಆ ಥರ ಶಬ್ದನೂ ಕೇಳಿಸುತ್ತಂತೆ ಅವಾಗವಾಗ. ಆದರೆ ನಾವು ಹೋಗಿದ್ದ ಟೈಮಲ್ಲಿ ಅದೆಲ್ಲ ಏನೇ ಇರಲಿಲ್ಲ. ಅಲ್ಲಿ ಅರ್ಚಕರು ಹೇಳೋ ಪ್ರಕಾರ ಈ ರೀತಿ ಇದೆಯಂತೆ. ಆ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಚರ್ಮದಿಂದ ಮಾಡಿರ್ತಕ್ಕಂಥ ಯಾವುದೇ ವಸ್ತುಗಳನ್ನ ನಾವು ಒಳಗಡೆ ತೊಗೊಂಡೋಗೋಗಿಲ್ಲ. ಜರ್ಕಿನ್ ಆಗಿರಬಹುದು, ಬೆಲ್ಟು, ಶೂಸು, ಆಮೇಲೆ ಬೆಲ್ಟಿಂದು ವಾಚ್ ಕಟ್ಕೊಂಡಿದ್ರೆ ಅದನ್ನು ಸಹ ಬಿಚ್ಚಿಡಬೇಕು. ಜೋಬಲ್ಲಿ ಪರ್ಸ್ ಇಟ್ಕೊಳ್ಳೋ ಹಾಗಿಲ್ಲ. ಆಮೇಲೆ ಲೇಡೀಸ್ ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗೋಂಗಿಲ್ಲ, ಅದು ಲೆದರು ಅಥವಾ ಚರ್ಮದಿಂದ ಮಾಡಿರ್ತಾರೆ. ಈ ರೀತಿ ಅಲ್ಲಿ ಒಂದು ಲೋಕಲ್ ನಂಬಿಕೆ ಮತ್ತು ಸಂಪ್ರದಾಯ ಇದೆ, ಅದನ್ನು ಪಾಲಿಸಬೇಕಾಗತ್ತೆ. ಈ ದೇವಸ್ಥಾನದ ಬಗ್ಗೆ ಅಲ್ಲಿ ಸುತ್ತಮುತ್ತಲು ಇರತಕ್ಕಂಥ ಸುಮಾರು ಕೆಲವು ಹಳ್ಳಿಗಳಲ್ಲಿ ಒಂದು ನಂಬಿಕೆ ಇದೆ. ಏನಪ್ಪ ಅಂದರೆ, ಅಲ್ಲಿ ಜನಗಳು ಆ ಶೇಷನಾಗನ ಮುಂದೆ ಬಂದು ಪ್ರತಿಜ್ಞೆ ಮಾಡಿ ಎಲ್ಲರೂ ಕುಡಿಯೋದನ್ನು ಬಿಟ್ಟಿದ್ದಾರಂತೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಆ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಹಾಗೂ ಈ KUPRA ಗ್ರಾಮದಲ್ಲಿ ಯಾರು ಸಹ ಕುಡಿಯೋದಿಲ್ಲ. ಆಮೇಲೆ ಈ ಕುಡಿತದ ವಸ್ತುಗಳನ್ನ ಅಲ್ಲಿಗೆ ತಗೊಂಡು ಬರೋ ಹಾಗಿಲ್ಲ, ಆ ಹಳ್ಳಿಗೂ ತರೋ ಹಾಗಿಲ್ಲ. ಇಲ್ಲದೇ ಇದ್ರೆ ಶೇಷನಾಗನ ಶಾಪಕ್ಕೆ ಗುರಿಯಾಗ್ತಾರೆ ಅಂತ ಅಲ್ಲಿ ಜನಗಳಲ್ಲಿ ನಂಬಿಕೆ. ವರ್ಷಕ್ಕೊಂದ್ಸರಿ ಇಲ್ಲಿ ಈ ಊರಲ್ಲಿ ಈ ದೇವಸ್ಥಾನದಲ್ಲಿ ನಾಗರ ಪಂಚಮಿ ಟೈಮಲ್ಲಿ ದೊಡ್ಡದಾಗಿ ಜಾತ್ರೆ ನಡೆಯುತ್ತಂತೆ. ಆ ಜಾತ್ರೆಗೆ ಸುತ್ತಮುತ್ತಲು ಹಳ್ಳಿಗಳಿಂದ ಎಲ್ಲ ಬರ್ತಾರೆ. ಬಂದು ಅಲ್ಲಿ ಆ ಜಾತ್ರೆನ ವಿಜೃಂಭಣೆಯನ್ನು ನೆರವೇರಿಸಿ ಹೋಗ್ತಾರೆ. ಇದು ಆ ಜಾಗದ ಒಂದು ಇತಿಹಾಸ. ನಾವು ಸೀದಾ Yamunotri ಗೆ ಬೇಕಾದ್ರೆ ಹೋಗ್ಬೋದು. ದಾರಿನಲ್ಲಿ ಸಿಕ್ಕೋ ಇದೊಂದು ಸಣ್ಣ ದೇವಸ್ಥಾನ ನಾವು ನೋಡ್ಕೊಂಡು ಬೇಕಾದ್ರೂ ಹೋಗ್ಬೋದು. ಸುಂದರ ಪರಿಸರದ ಪರಿಸರದಲ್ಲಿ ಒಂಥರ ಹಳ್ಳಿ ವಾತಾವರಣದಲ್ಲಿ ಪ್ರಶಾಂತವಾಗಿರ್ತಕ್ಕಂಥ ಜಾಗದಲ್ಲಿ ಈ ದೇವಸ್ಥಾನ ಇರೋದ್ರಿಂದ ಇದಕ್ಕೆ ನಮಗೆ ಸುಮಾರು ಒಂದು ಎರಡು ಅವರ್ ಬೇಕಾಗುತ್ತೆ. ಹೋಗೋದಕ್ಕೆ ಒಂದು ಹಾಫ್ ಅನ್ ಅವರು, ಬರೋದಕ್ಕೆ ಹಾಫ್ ಅನ್ ಅವರು, ಅಲ್ಲೊಂದು ಒನ್ ಅವರು ಟೈಮ್ ಪಾಸ್ ಮಾಡಿದ್ರೆ ನಾವು ಒಂದು ಟೂ ಅವರ್ಸಲ್ಲಿ ಇದನ್ನು ನೋಡ್ಕೊಂಡು ವಾಪಸ್ ಬಂದು ಮತ್ತೆ ಅದೇ ರಸ್ತೆಯಲ್ಲಿ ನಾವು Yamunotri ಗೆ ನಮ್ಮ ಪ್ರಯಾಣನ ಬೆಳೆಸ್ಬೋದು. ಈ ರೀತಿ ಇರೋದ್ರಿಂದ ಇದನ್ನು ನೋಡೋದು ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ಸೊ ನಾವಂತೂ ಹೋಗಿ ಬಂದ್ವಿ, ಅದನ್ನು ನೋಡ್ಕೊಂಡು ಬಂದ್ವಿ, ಚೆನ್ನಾಗಿದೆ, ನೋಡಿದಕ್ಕೂ ಮನಸ್ಸಿಗೆ ತೃಪ್ತಿ ಆಗುತ್ತೆ.
ಬನ್ನಿ Yamunotri ಕಡೆಗೆ ನಮ್ಮ ಪ್ರಯಾಣನ ಮುಂದುವರ್ಸೋಣಂತೆ. ಈಗ ಶೇಷನಾಗ್ ಮಂದಿರ ನಿಮ್ಮಲ್ಲಿ ಯಾರಾದರೂ ನೋಡಿದ್ರಾ? ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯ್ತಾ ಇದು? Yamunotri ಗೆ ಇರ್ತಕ್ಕಂಥ ಪೌರಾಣಿಕ ಹಿನ್ನೆಲೆ ಏನು ಅಂದರೆ, ಸೂರ್ಯನ ಹೆಂಡತಿಯಾದಂಥ ಸಂಧ್ಯಾ ಸೂರ್ಯನ ತಾಪನ ತಾಳಕ್ಕಾಗ್ದಿರ ತಾನು ತನ್ನ ನೆರಳಾದಂತಹ ಛಾಯಾದೇವಿನ ಅಲ್ಲೇ ಬಿಟ್ಬಿಟ್ಟು ತನ್ನ ಸ್ಥಾನದಲ್ಲಿ ಬಿಟ್ಟು ತಾನು ತಪಸ್ಸು ಮಾಡೋದಕ್ಕೆ ಹೊರಟೋಗ್ತಾಳೆ.
ಯಮ ಮತ್ತು ಯಮನೆ ಸಂಧ್ಯಾದೇವಿ ಮಕ್ಕಳು, ಶನಿ ಮಹಾತ್ಮ ಛಾಯಾದೇವಿಯ ಮಗ. ಛಾಯಾದೇವಿ ತನ್ನ ಮಕ್ಕಳನ್ನ ಮತ್ತೆ ಸಂಧ್ಯಾ ಮಕ್ಕಳನ್ನ ಭೇದ ಭಾವದಿಂದ ನೋಡ್ತಾ ಇರ್ತಾಳೆ. ಶನಿ ಇದನ್ನ ಒಂದು ದಿನ ಗಮನಿಸಿದ್ದೇನೆ, ತನ್ನ ತಾಯಿಗೆ ಯಾಕೆ ಈ ರೀತಿ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ತನ್ನ ಕಾಲಿಂದ ಒದಿತಾನೆ. ತನ್ನ ಕಾಲಿಂದ ಒದ್ದಾಗ ತಾಯಿಗೆ ಕೋಪ ಬಂದು ಆಕೆ ತನ್ನ ಮಗ ಶನಿ ಮಹಾತ್ಮನಿಗೆ ನಿನ್ನ ಕಾಲು ಕುಂಟಾಗ್ಲಿ ಅಂತ ಅನ್ನೋಟಿದ್ದಾನೆ ಶಾಪ ಕೊಡ್ತಾಳೆ. ಈ ವಿಷಯ ಸೂರ್ಯನಿಗೆ ತಿಳಿದು ಆತ ಬಂದು ಛಾಯಾದೇವಿನ ಯಾತಕ್ಕೆ ರೀತಿ ಮಾಡಿದೆ ಅಂತ ಕೇಳಿದಾಗ ಆಕೆ ತನ್ನ ನಿಜಾನ ಒಪ್ಕೊಳ್ತಾಳೆ. ನಾನು ಸಂಧ್ಯಾ ಅಲ್ಲ, ಸಂಧ್ಯಾ ಸ್ಥಾನದಲ್ಲಿರ್ತಕ್ಕಂಥ ಛಾಯಾ, ಈ ರೀತಿ ಎಲ್ಲ ನಡೀತು ಅಂತ ನೋಡ್ರೆ ನಿಜ ಹೇಳ್ತಾಳೆ. ಆವಾಗ ಸೂರ್ಯನಿಗೆ ಕೋಪ ಬಂದು ಛಾಯಾದೇವಿಗೆ ಶಾಪ ಕೊಡ್ತಾನೆ. ಇದಾದ ನಂತರ ಶನಿ ಹಾಗೂ ಯಮ ಇಬ್ಬರೂ ತಮ್ಮ ತಮ್ಮ ಕೆಲಸಗಳಿಗೆ ವಹಿಸಿರ್ತಕ್ಕಂಥ ಕಾರ್ಯದ ಕ್ಷೇತ್ರಗಳಿಗೆ ಹೊರಟೋಗ್ತಾರೆ. ಅಲ್ಲಿ ಅವರು ಇರಬೇಕಾದ್ರೆ ಇಲ್ಲಿ ಯಮುನೆಗೆ ಅಣ್ಣಂದ್ರು ಇಬ್ಬರು ಇಲ್ದಿರ ಮತ್ತು ಛಾಯಾದೇವಿನೂ ಇಲ್ದಿರ ಆಕೆಗೆ ಜೀವನದಲ್ಲಿ ಬಹಳ ಬೇಜಾರ ಬೇಜಾರಾಗಿದ್ದಾನೆ. ಹಿಮಾಲಯಕ್ಕೆ ಬಂದು ಅಲ್ಲಿ ಘೋರ ತಪಸ್ಸನ್ನು ಆಚರಿಸ್ತಾಳೆ. ಅನೇಕ ವರ್ಷಗಳ ತಪಸ್ಸನ್ನು ಆಚರಿಸಿದ ಮೇಲೆ ಆಕೆಗೆ ತಪಸ್ಸಿನ ಫಲವಾಗಿ ಆಕೆಯ ತಪಸ್ಸಿನ ಫಲವಾಗಿ ತನ್ನ ತಾಯಿಗೆ ಒದಗಿರ್ತಕ್ಕಂಥ ಶಾಪ ವಿಮೋಚನೆ ಆಗುತ್ತೆ. ಮತ್ತೆ ತಾನು ಇಲ್ಲೇ ಯಮುನೆಯಾಗಿ ಒಂದು ನದಿ ತಾನು ಇಲ್ಲೇ ಒಂದು ನದಿಯಾಗಿ ಹರಿತೀನಿ ಅಂತ ಹೇಳಿ ಕೇಳ್ಕೊಳ್ತಾಳೆ. ಅದೇ ರೀತಿ ಅಲ್ಲಿ ತಾನು ಒಂದು ನದಿಯಾಗಿ ಹರಿತಾಳೆ. ಇದು Yamunotri ಬಗ್ಗೆ ಇರತಕ್ಕಂತಹ ಪೌರಾಣಿಕ ಹಿನ್ನೆಲೆ. ಇದರ ಉಲ್ಲೇಖ ಅನೇಕ ಪುರಾಣಗಳಲ್ಲಿ ಇದೆ ಅಂತ ಹೇಳ್ತಾರೆ. Yamunotri ಗೆ ಹೋಗೋದಕ್ಕೆ ಮೊದಲು Janakichatti ಅಂತ ಒಂದು ಊರಿದೆ, ಅಲ್ಲಿಗೆ ಸೇರ್ಕೋಬೇಕು ಎಲ್ಲರೂ. ಅಲ್ಲಿ ಸುಮಾರು ಆರು ಕಿಲೋಮೀಟರ್ ಅಲ್ಲಿಂದ ಕಾಲ್ನಡಿಗೆನಲ್ಲಿ ಅಥವಾ ಪಲ್ಲಕ್ಕಿ, ಕುದುರೆ ಯಾವ್ದು ಬೇಕೋ ಅದು ನಾವು ಎಂಗೇಜ್ ಮಾಡಿಕೊಂಡು ಅದರ ಸಹಾಯದಿಂದ Yamunotri ಗೆ ತಲುಪಬೇಕು. ಜಾನಕಿ ಚಟ್ಟಿನಲ್ಲಿ ಬಿಸಿನೀರಿನ ಬುಗ್ಗೆ ಇದೆ. ಅಲ್ಲಿ ಸ್ನಾನ ಮಾಡಿ ಅನಂತರ ಯಮುನಾ Yamunotri ಗೆ ಪ್ರಯಾಣ ಬೆಳೆಸೋದು ವಾಡಿಕೆ. ಭಾರತೀಯರಿಗೆ ಅತಿ ಪವಿತ್ರವಾದ ನದಿಯಾಗಿರ್ತಕ್ಕಂಥ ಗಂಗಾ ನದಿ ಬಿಟ್ಟರೆ ಎರಡನೇ ಸ್ಥಾನ ಇರೋದು ಯಮುನೆಗೆ. ಯಮುನೆ Yamunotri ಅಷ್ಟು ಪವಿತ್ರವಾದಂತಹ ಸ್ಥಳ. ಸುಮಾರು ಹತ್ತು ಸಾವಿರ ಅಡಿಗಳ ಎತ್ತರದಲ್ಲಿ ಸುತ್ತಲೂ ಅನೇಕ ಗಿರಿ ಮತ್ತು ಶಿಖರಗಳ ಮಧ್ಯದಲ್ಲಿ ಈ Yamunotri ಧಾಮ ಇದೆ. Yamunotri ದೇವಾಲಯದಿಂದ ಸುಮಾರು ಇನ್ನೂ ಒಂದು ಸಾವಿರದ ಇನ್ನೂರು ಅಡಿಗಳಷ್ಟು ಎತ್ತರಕ್ಕೆ ಹಿಮಾಲಯಗಳಲ್ಲಿ ಹೋದರೆ ಅಲ್ಲಿ ಒಂದು ಸಾವಿರದ ಇನ್ನೂರು ಅಡಿಗಳಷ್ಟು ಎತ್ತರಕ್ಕೆ ಹೋದರೆ ಅಲ್ಲಿ ಚಂಪಸಾರ್ ಗ್ಲೇಷಿಯರ್ಗಳಿದೆ. ಈ ಚಂಪಸಾರ್ ಗ್ಲೇಷಿಯರ್ಗಳಲ್ಲಿ ಯಮುನೆ ಉಗಮ ಆಗೋದು ಸರಿಯಾಗಿ ಅಲ್ಲೇ ಆಗೋದು. ಎಲ್ಲರನ್ನೂ ಅಲ್ಲಿ ಹೋಗಿ Yamunotri ನ ನೋಡಿಕೊಂಡು ಯಮುನೆಯ ಉಗಮ ಸ್ಥಾನ ನೋಡ್ಕೊಂಡು ಬರೋದಕ್ಕೆ ಬಹಳ ಕಷ್ಟ ಅನ್ನೋದನ್ನು ಅರಿತಂತಹ ಸುದರ್ಶನ್ ಶಾ ಅನ್ನತಕ್ಕಂಥ ಒಬ್ಬ ರಾಜ ಹದಿನೆಂಟನೇ ಶತಮಾನದಲ್ಲಿ ತೆಹರಿ ಗೆರ್ವಾಲ್ನ ರಾಜ ಆಗಿರ್ತಾನೆ. ಅವನು ಈಗಿರೋ ಸ್ಥಳದಲ್ಲಿ ಯಮುನಾ ಮಾತೆ ದೇವಸ್ಥಾನ ಕಟ್ಟಿಸಿದ ಅಂತ ಅನ್ನೋದು ಇತಿಹಾಸ ಹೇಳುತ್ತೆ.
Yamunotri ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಬಿಸಿನೀರಿನ ಬುಗ್ಗೆ Suryakund ಅಂತ ಕರೀತಾರೆ. ಇದು ಸಹ ಬಹಳ ಪವಿತ್ರವಾದಂತಹ ಸ್ಥಳ. ಸುತ್ತಲೂ ಹಿಮ ಹಾಗೂ ತಣ್ಣನೆಯ ವಾತಾವರಣ ಇದ್ದರೂ ಸಹ ಈ ಬಿಸಿ ನೀರಿನ ಬಗ್ಗೆ, ಸೂರ್ಯಕುಂಡದ ಬಿಸಿ ನೀರಿನ ಬಗ್ಗೆ ಆಶ್ಚರ್ಯ ಮೂಡಿಸೋದಷ್ಟೇ ಅಲ್ಲ, ಯಮುನೆಯ ತಂದೆಯಾಗಿರ್ತಕ್ಕಂಥ ಸೂರ್ಯ ತನ್ನ ಮಗಳ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆ ಚಳಿಯ ವಾತಾವರಣದಲ್ಲಿ ತೊಂದರೆ ಆಗದೇ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಬಿಸಿ ಬಿಸಿ ನೀರಿನ ಬುಗ್ಗೆನ ಸೃಷ್ಟಿಸಿದ ಅಂತ ಹೇಳ್ತಾರೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವೆಲ್ಲ ಕೊನೆಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣಂತೆ. ಅಲ್ಲಿವರೆಗೂ ಯಮುನಾ ಮಾತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಯಮುನಾ ಮಾತೆ, ಜೈ ಭಾರತ್ ಮಾತೆ.